ಆಪರೇಷನ್ ಸಿಂಧೂರದ ಕ್ಷಮತೆ, ಶೌರ್ಯ, ಸಾಹಸ, ಮೇಕ್ ಇನ್ ಇಂಡಿಯಾದ ಇಡೀಯದಾದಂಥ ಒಂದು ಪ್ರಾಬಲ್ಯವನ್ನ ಗಮನಿಸಿದರೆ ಭಾರತ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಮೋದಿಯವರ ಕನಸಿನ ವಿಕಸಿತ ಭಾರತ ಏನಿದೆ ಅದು ಸೂಪರ್ ಪವರ್ ಭಾರತ ಆಗುವ ಸಾಧ್ಯತೆಯೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಚರಿತ್ರೆಯನ್ನ ತಿರುಚುವುದು, ಸತ್ಯವನ್ನ ತಿರುಚುವುದು, ಸುಳ್ಳಿನ ಸರಮಾಲೆಯನ್ನೇ ಚರಿತ್ರೆಯ ರೂಪದಲ್ಲಿ ಕೊಡುವುದು, ಇವೆಲ್ಲವೂ ನೆಹರು ಅವರ ಕೃಪಾಪೋಷಿತ ಮಂಡಳಿಯ ಕಾಣಿಕೆ. ಅದು ಇವತ್ತಿನ ಭಾರತದ ಬಹುತೇಕ ಅಭಿವೃದ್ಧಿಯ ಶಕೆಯ ಮೂಲ ಎಲ್ಲಿದೆ ಅಂದ್ರೆ ಅದು ಮೈಸೂರು ಸಂಸ್ಥಾನದಲ್ಲಿ. ಮೈಸೂರು ಸಂಸ್ಥಾನಕ್ಕೆ, ಮೈಸೂರು ಮಹಾರಾಜರಿಗೆ ನಿರಂತರವಾಗಿ ಅವಮಾನ ಮತ್ತು ಅನ್ಯಾಯ ಮಾಡ್ಕೊಂಡು ಬಂದಂತ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಇದ್ರೆ ಅದು ಕಾಂಗ್ರೆಸ್ಸು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಯಾವುದೇ ಇರಲಿ, ಅದು ಯಾವುದೇ ಒಂದು ಸಂಸ್ಥೆ ಇರಲಿ, ಯಾವುದೇ ಒಂದು ಸಾಧನೆ ಇರಲಿ, ಯಾವುದೇ ಒಂದು ಚಾರಿತ್ರಿಕವಾದಂಥ ನೆಲೆಗಳಿರಲಿ, ಅದು ಎಲ್ಲವೂ ಈ ನೆಹರು ಪ್ರಣೀತ, ಇಂದಿರಾ ಗಾಂಧಿ ಪ್ರಣೀತ, ರಾಜೀವ್ ಗಾಂಧಿ, ಈ ನಕಲಿ ಗಾಂಧಿ ಕುಟುಂಬದ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ಸು ಅದನ್ನು ಎಪ್ಪತ್ತೈದು ವರ್ಷದಿಂದ ಕೂಡ ಚಿತ್ರಿಸ್ತಾ ಬಂದಿದೆ. ನೀವು ಇಡೀ ದೇಶದಲ್ಲಿರುವಂಥ ಯಾವುದೇ ಒಂದು ಸರ್ಕಾರಿ ಸಂಘ ಸಂಸ್ಥೆಗಳನ್ನು ಗಮನಿಸಿ, ಅಲ್ಲಿ ಇವರ ಹೆಸರುಗಳೇ ಇರ್ತವೆ. ಜೆ ಎನ್ ಯು ಸಂತತಿ ಥರ ಪ್ರತಿಯೊಂದು ಇಂದಿರಾ ಗಾಂಧಿ ವಿಶ್ವವಿದ್ಯಾನಿಲಯ, ರಾಜೀವ್ ಗಾಂಧಿ ಇದು ಅದು ಇದು, ಸಂಜಯ್ ಗಾಂಧಿ, ಸಂಜಯ್ ಗಾಂಧಿ ಪ್ರಮಾಣ ಕಡಿಮೆ, ಆದರೆ ನೆಹರು ಮತ್ತು ಇಂದಿರಾ ಗಾಂಧಿ ಇಡೀಯದಾಗಿ ವ್ಯಾಪಿಸಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂತಂದರೆ ಇತಿಹಾಸದ ಅಸಂಬದ್ಧಗಳನ್ನು ಕೂಡ ಸಂಪೂರ್ಣವಾಗಿ ಪ್ರಚುರಪಡಿಸುವ, ಹೊಸ ತಲೆಮಾರಿಗೆ ಸುಳ್ಳನ್ನೇ, ಅಸತ್ಯವನ್ನೇ, ಚಾರಿತ್ರಿಕ ತಪ್ಪುಗಳನ್ನೇ ಅವರಿಗೆ ಬಿಂಬಿಸುವ ಈ ಕೆಲಸ ನಿರಂತರವಾಗಿ ನಡೀತಾ ಇದೆ. ಈಗ ಒಂದು ಎರಡು ದಿನದ ಒಂದು ವಿವಾದಾತ್ಮಕವಾದಂಥ ವಿಚಾರ ಏನು ಅಂತಂದರೆ, ಬೆಂಗಳೂರಿನ ಎಚ್ ಎ ಎಲ್ ಅತ್ಯಂತ ರಾಷ್ಟ್ರದ ಮಟ್ಟದಲ್ಲಿ ಎರಡನೇ ಮಹಾಯುದ್ಧದಿಂದ ಹಿಡಿದು ಇವತ್ತಿನ ಆಪರೇಷನ್ ಸಿಂಧೂರದವರೆಗೆ ಎಚ್ ಎ ಎಲ್ಲಿನ ಕೊಡುಗೆ ನಮ್ಮ ದೇಶದ ಸೈನ್ಯ ಭದ್ರತೆ ಮತ್ತು ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾ ಈ ದಶಕದಲ್ಲಿ ಸಾಧಿಸಿದ ಸಾಧನೆ ಏನಿದೆ ಅದರಲ್ಲಿ ಎಚ್ ಎ ಎಲ್ಲಿನ ಪಾಲು ಅತ್ಯಂತ ಮಹತ್ವವಾದದ್ದು ಅಂತ.
Hindustan Aeronautics Limited ಈ ಕ ಎಚ್ ಎ ಎಲ್ಲಿನ ಒಂದು ಪ್ರಭಾವ, ಪ್ರತಿಷ್ಠೆ, ಪ್ರಾದುರ್ಭಾವ, ಹೊಸ ಹೊಸ ಸಂಶೋಧನೆ, ಭಾರತೀಯ ಇಡೀಯದಾದಂಥ ಒಂದು ವೈಜ್ಞಾನಿಕವಾದಂಥ ನೆಲೆಗಟ್ಟಿಗೆ ಎಚ್ ಎಲ್ ಒಂದು ಮಾದರಿಯಾದಂಥ ಒಂದು ಚಾರಿತ್ರಿಕ ಸಂಸ್ಥೆ ಅದು. ಈಗ ಆ ಸಂಸ್ಥೆಯ ವಿಸ್ತರಣಾ ರೂಪವನ್ನು ಇವತ್ತು ಚಂದ್ರಬಾಬು ನಾಯ್ಡು ಎಚ್ ಎಲ್ ಅನ್ನೇ ನಮಗೆ ಕೊಡಿ ಅಂತ ನಾವು ಕೇಳಲಿಲ್ಲ, ಎಚ್ ಎಲ್ಲಿನ ವಿಸ್ತೃತವಾದಂಥ ಘಟಕಗಳನ್ನು ನಮಗೆ ಕೊಡಿ, ನಾವು ಹತ್ತು ಸಾವಿರ ಎಕರೆ ನಿಮಗೆ ಕೊಡ್ತೇವೆ. ಅದರಲ್ಲೂ ಕೇವಲ ಆಂಧ್ರ ಮತ್ತು ಕರ್ನಾಟಕ ಬಾರ್ಡರಿನ ಬೆಂಗಳೂರಿನಿಂದ ಎಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿರುವಂಥ ಲೇಪಾಕ್ಷಿಯಲ್ಲೇ ನಿಮಗೆ ಆ ಜಾಗವನ್ನು ಕೊಡ್ತೇವೆ, ಆದ್ದರಿಂದ ನಾವು ಕೇಂದ್ರದೊಟ್ಟಿಗೆ ಈ ಮಾತುಕತೆ ನಡೆಸ್ತಾ ಇದ್ದೇವೆ ಅಂತ. ಅದು ಮಾಧ್ಯಮಗಳಲ್ಲಿ ಇಲಿ ಹೋದರೆ ಹುಲಿ ಹೋಯ್ತು ಅನ್ನೋ ಹಾಗೆ ಮೂಲವನ್ನು ಪರಿಶೀಲನೆ ಮಾಡ್ದೇನೆ ನಾವು ಕೆಲವು ಸರಿ ರಿಪೋರ್ಟ್ ಮಾಡ್ತೇವೆ. ಅವ್ರು ಹೇಳಿದ್ದು ಎಚ್ ಎಲ್ ಅನ್ನು ನಮಗೆ ಕೊಡಿ ಅಂತಲ್ಲ, ಅಥವಾ ಎಚ್ ಎಲ್ ಘಟಕವನ್ನು ನಮಗೆ ಅಲ್ಲಿ ಬೆಂಗಳೂರಿನಲ್ಲಿ ಅಸಾಧ್ಯವಾಗ್ತದೆ, ಪೊಲ್ಯೂಷನ್ನು, ಟ್ರಾಫಿಕ್ಕು, ಮನ್ ಇನ್ನೊಂದು ಮಗದೊಂದು, ಆದ್ದರಿಂದ ಎಚ್ ಎಲ್ ಅನ್ನೇ ಸ್ಥಳಾಂತರಿಸು. ನೋ, ಎಚ್ ಎಲ್ ಅನ್ನು ಸ್ಥಳಾಂತರಿಸುವ ಪ್ರಶ್ನೆನೇ ಇಲ್ಲ ಅದು. ಯಾಕೆಂತಂದ್ರೆ ಅದು ಕನ್ನಡಿಗರ ಅಸ್ಮಿತೆಯ ಪ್ರಶ್ನೆ, ಅದು ಕನ್ನಡಿಗರು ಕಟ್ಟಿದಂಥ ಒಂದು ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದಂಥ ಸಂಸ್ಥೆ, ಕನ್ನಡಿಗರ ವಿಷನ್ ಅದು. ಹಾಗಾಗಿ ಕನ್ನಡದ ನೆಲದಲ್ಲಿ ಅದು ಎಚ್ ಎ ಎಲ್ ಇವತ್ತು ಪ್ರತಿಷ್ಠಿತವಾಗಿ ಬೆಳೆದಿದೆ ಅಂತಾದರೆ ಅದರ ಹಿಂದೆ ಒಂದು ಚಾರಿತ್ರಿಕವಾದಂಥ ಕನ್ನಡತನದ ಮತ್ತು ದೂರದರ್ಶಿತ್ವದ ಒಂದು ಮೈಸೂರು ಸಂಸ್ಥಾನದ ಮಹಾ ಕೊಡುಗೆ ಇದೆ. ಆದರೆ ಈ ಚಂದ್ರಬಾಬು ನಾಯ್ಡು ಅವರು ಹೇಳಿದಂಥ ಈ ಪ್ರಶ್ನೆಯನ್ನು ಇಟ್ಕೊಂಡು ನಮ್ಮ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಅಜ್ಞಾನದ ಪರಮಾವಧಿಯೋ ಅಥವಾ ಇದು ಬೇಕು ಬೇಕಂತಲೇ ಈ ಎಲ್ಲ ಪ್ರಾತಿನಿಧಿಕ ಸಂಸ್ಥೆಗಳನ್ನು ಒಂದು ರೀತಿಯ ನೆಹರು ಅವರ ಒಂದು ಹೆಸರಿಗೆ ಅದನ್ನು ಅಂಟಿಸುವ ಕಾಂಗ್ರೆಸ್ಸಿನ ಕುತಂತ್ರವೋ ನಮಗೆ ಅರ್ಥ ಆಗ್ತಾ ಇಲ್ಲ. ಅಂತೂ ಎಚ್ ಎ ಎಲ್ ಅನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ಸಿನ ಒಂದು ತೆಕ್ಕೆಗೆ ತೆಗೆದುಕೊಳ್ಳುವಂಥ ಮತ್ತು ನೆಹರು ಪ್ರಣೀತ ಅನ್ನುವ ರೀತಿಯಲ್ಲಿ ನೆಹರು ಅವರು ಭಾರತದ ದೂರದರ್ಶಿತ್ವವನ್ನು ಗಮನಿಸಿ, ಕರ್ನಾಟಕದ ಪ್ರತಿಭಾವಂತಿಕೆಯನ್ನು ಗಮನಿಸಿ ಎಚ್ ಎ ಎಲ್ ಅನ್ನಂಥ ಒಂದು ಪ್ರತಿಷ್ಠಿತ ಸಂಸ್ಥೆಯನ್ನು ನಿರ್ಮಿಸಿದರು ಅಂತ ಅವರು ನಿನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಚಂದ್ರಬಾಬು ನಾಯ್ಡು ಅವರು ಬೇಕಾದರೆ ಬೇರೆ ವ್ಯವಸ್ಥೆ ಮಾಡಿಕೊಳ್ಳಿ, ಆದರೆ ನಮ್ಮ ಎಚ್ ಎ ಎಲ್ ಅನ್ನು ಕೊಡುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ರೀತಿಯ ಹೇಳಿಕೆಯನ್ನು ಕೊಟ್ಟರು.
I don't want to comment on whatever they demand. But Karnataka will not allow any of the which has been functioning well. If they want, let they have the new. But I, I, wa- I want my parliament members and my central ministers who are there to react on this. But as a government, We will not allow anything to be shifted.
They offered ten thousand acres of land near to Bengaluru, sir.
No, let we have all those lands with us only. We have given in Tumkur for H A L. We have given for helicopter division. We will give land. What is there? If they want to expand, we will give. Let they have any new thing. We, I don't want to come in their way. But as far as Karnataka is concerned, it is our pride. Nehruji gave us. It is a base. Bihar, Bidar, Bidar, Bihar, Bidar as a base, Bangalore as a base. We have two H A L airports in Bangalore itself. One is in Yelahanka, one is in the H A L airport. So there is no question of it. Their desire, we don't want to intervene on this.
ಇಲ್ಲಿ H A L ಅನ್ನ ಚಂದ್ರಬಾಬು ನಾಯ್ಡು ಅಲ್ಲ, ಸ್ವತಃ ಪ್ರಧಾನಿಯವರೇ ಕೂಡ ಅದನ್ನು ಸ್ಥಳಾಂತರಿಸುವ ಯೋಚನೆಯನ್ನ ಮಾಡುವುದಿಲ್ಲ, ಅದು ಮಾಡಲಿಕ್ಕೆ ಸಾಧ್ಯವೂ ಇಲ್ಲ. ಆದರೆ ಅದರ ವಿಸ್ತೃತ ಸ್ವರೂಪವನ್ನು ಅವರು ದೇಶದ ಬೇರೆ ಬೇರೆ ಭಾಗದಲ್ಲಿ ಅದು ಮಾಡಬಹುದು, ಅದರಲ್ಲೇನೂ ಸಮಸ್ಯೆ ಇಲ್ಲ. ಯಾಕೆಂತಂದರೆ ಈಗ ಫಿಫ್ತ್ ಜನ್ರೇಷನ್ ಯುದ್ಧ ವಿಮಾನವನ್ನು H A L ಮೂಲಕ ಹದಿನೈದು ಸಾವಿರ ಕೋಟಿ ವೆಚ್ಚದಲ್ಲಿ ಭಾರತ ಸರ್ಕಾರ ನಿರ್ಮಿಸಲಿಕ್ಕೆ ಹೊರಟಿದೆ. ಫಿಫ್ತ್ ಜರ್ನೆ ಜನರೇಷನ್ ಫೈಟರ್ ಜೆಟ್ಟು ಕೇವಲ ರಷ್ಯಾ, ಅಮೆರಿಕ, ಚೈನಾದಲ್ಲಿದೆ. Medium weight deep penetration fighter jet ಇದು ಮೋಸ್ಟ್ ಮೋಸ್ಟ್ ಅಡ್ವಾನ್ಸ್ಡ್, ಇದು ಜಗತ್ತನ್ನೇ ನಡುಗಿಸುವಂಥ ಒಂದು ಅದ್ಭುತವಾದಂಥ ಫೈಟರ್ ಜೆಟ್ಟು. ಈ ಫೈಟರ್ ಜೆಟ್ಟನ್ನು ಈಗ ಚೀನಾ ಈ ಪಾಕಿಸ್ತಾನಕ್ಕೆ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇದೆ, ರಿಯಾಯಿತಿ ದರದಲ್ಲಿ ಕೊಡ್ತಾ ಇದೆ. ಈ ರೀತಿಯ ಎಲ್ಲ ವಿಚಾರಗಳು ಬರ್ತಾ ಇದೆ. ಯಾಕೆಂತಂದರೆ ಭಾರತ ಇವತ್ತು ನಾಲ್ಕನೇ ಆರ್ಥಿಕ ವ್ಯವಸ್ಥೆಯಾಗಿ ನಿರೀಕ್ಷೆಗೆ ಪೂರ್ವದಲ್ಲೇ ಜಪಾನನ್ನು ಹಿಂದಿಕ್ಕಿ ಬಂದು ಏನು ಕೂತಿದೆ, ಅದಿನ್ನು ಒಂದು ಒಂದೂವರೆ ವರ್ಷದಲ್ಲೇ ಅದು ಜರ್ಮನಿಯನ್ನು ಓವರ್ಟೇಕ್ ಮಾಡಿ ಮೂರನೇ ಸ್ಥಾನಕ್ಕೆ ಬರುವ ಎಲ್ಲ ನಿರೀಕ್ಷೆಗಳನ್ನು ಜಗತ್ತಿನ ಆರ್ಥಿಕ ತಜ್ಞರು ಅದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಭಾರತದ ಒಟ್ಟು ವೇಗವನ್ನು ಗಮನಿಸಿದರೆ ಅದು ಖಂಡಿತವಾಗಿಯೂ ಎರಡು, ಎರಡೂವರೆ, ಮೂರು ವರ್ಷ ಬೇಕಾಗಿಲ್ಲ, ಒಂದು ಒಂದೂವರೆ ವರ್ಷದಲ್ಲೇ ಅದು ಮೂರನೇ ಅದ್ಭುತವಾದಂಥ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಲಿಕ್ಕಿದೆ. ಆಪರೇಷನ್ ಸಿಂಧೂರದ ಕ್ಷಮತೆ, ಶೌರ್ಯ, ಸಾಹಸ, ಮೇಕ್ ಇನ್ ಇಂಡಿಯಾದ ಇಡೀಯದಾದಂಥ ಒಂದು ಪ್ರಾಬಲ್ಯವನ್ನು ಗಮನಿಸಿದರೆ ಭಾರತ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಮೋದಿಯವರ ಕನಸಿನ ವಿಕಸಿತ ಭಾರತ ಏನಿದೆ ಅದು ಸೂಪರ್ ಪವರ್ ಭಾರತ ಆಗುವ ಸಾಧ್ಯತೆಯೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ವಿಶ್ವಜ್ಞರ ಅಭಿಪ್ರಾಯ. ಇಂಥ ಹಿನ್ನೆಲೆಯಲ್ಲೇನು ಪಾಕಿಸ್ತಾನ, ಬಾಂಗ್ಲಾ ಇತ್ಯಾದಿಯನ್ನು ಇಟ್ಕೊಂಡು ಭಾರತದ ಈ ವೇಗ, ಆವೇಗ, ಆರ್ಥಿಕವಾದಂಥ ಒಂದು ಮುನ್ನುಗ್ಗುವಿಕೆಯನ್ನು ಏನಾದರೂ ಮಾಡಿ ತಡೆಬೇಕು, ಅದನ್ನು ಯುದ್ಧಗ್ರಸ್ತ ಅಂತ ಮಾಡಬೇಕು, ಯುದ್ಧಕ್ಕೆ ಅದನ್ನು ಕಾಲ್ಕೆರೆದು ಮುಂದೆ ಬರುವ ಹಾಗೆ ಮಾಡಬೇಕು. ಈ ಎಲ್ಲ ಆಲೋಚನೆಗಳು ಒಂದು ಅಮೆರಿಕದ್ದು ಹೌದು, ಇನ್ನೊಂದು ಚೈನಾದ್ದಂತೂ ಪಕ್ಕ.
ಅದರಲ್ಲಿ ನೋ ಡೌಟ್. ಅವರು ಅದಕ್ಕೆ ಒಂದು ತ್ರಿವಳಿ ಸಂಗಮವನ್ನು ಮಾಡ್ತಾ ಇದ್ದಾರೆ. ಏನು, ಟರ್ಕಿಯನ್ನು ಮತ್ತು ಪಾಕಿಸ್ತಾನವನ್ನು, ಬಾಂಗ್ಲಾವನ್ನು ಒಗ್ಗೂಡಿಸುವ ಒಂದು ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಅಲ್ಲಿ ಬಲಾಢ್ಯವಾದಂಥ ಮೋಸ್ಟ್ ಅಡ್ವಾನ್ಸ್ಡ್ ಫಿಫ್ತ್ ಜನ್ರೇಷನ್ನಿನ ಫೈಟರ್ ಜೆಟ್ಟನ್ನೆಲ್ಲ ಕೊಡಲಿಕ್ಕೆ ಹೊರಟಿದೆ. ಅದೇ ಹೊತ್ತಿಗೆ ಅವರಿಗೆ ಸರಿಯಾಗಿ ಗೂಟ ಇಕ್ಲಿಕ್ಕೇ ಭಾರತ ಫಿಫ್ತ್ ಜನ್ರೇಷನ್ನಿನ, ಅದರಲ್ಲೂ ನೆನಪಿಡಿ, ಇಲ್ಲಿಯವರೆಗೆ ನಾವು ಇಂಜಿನ್ಗಳನ್ನು ಆಮದು ಮಾಡ್ಕೊಳ್ತಾ ಇದ್ದೆವು, ಈಗ ಅದು ಇಲ್ಲ. ನಮ್ಮ ಇಂಜಿನನ್ನು ನಮ್ಮ ಫೈಟರ್ ಜೆಟ್ಟಿಗೆ ಆತ್ಮಸ್ವರೂಪಿಯಾಗಿ ಶಕ್ತ ಶಕ್ತಿ ಸ್ವರೂಪಿಯಾಗಿ ಸಲ್ಲುವ ಇಂಜಿನನ್ನು ಕೂಡ ನಾವೇ ಸಿದ್ಧಗೊಳಿಸ್ಕೊಳ್ತೇವೆ ಅಂತ ನಾವು ಹೊರಟಿದ್ದೇವೆ. ಇದು ವಿಕಸಿತ ಭಾರತಕ್ಕೆ ಬರದ ಮುನ್ನುಡಿ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಮತ್ತು make in India hundred percent ಇದು ಫೇಲಿಯರ್ ಅಂತ ಏನು ಸಂಸತ್ತಿನಲ್ಲಿ ಭಯಂಕರ ಗುಡುಗಿ ಸುದ್ದಿ ಆಗಿದ್ರಲ್ಲ ರಾಹುಲ್ ಗಾಂಧಿ ಅವರು, ಅವರ ತಲೆಯಲ್ಲಿ ಬಟಾಟೆಯೂ ಇಲ್ಲ, ಸೆಗಣಿಯೂ ಇಲ್ಲ, ಯಾವ ಆಲೋಚನೆ ಮುಂದಾಲೋಚನೆಯೂ ಇಲ್ಲ ಅನ್ನೋದು ಈಗ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಬಹಳ ಗಟ್ಟಿಯಾಗಿ ತೋರಿಸಿದೆ. ಅದರ ಒಂದು ಫಲಶ್ರುತಿ ಈಗ ಫಿಫ್ತ್ ಜನರೇಷನ್ ಯುದ್ಧ ವಿಮಾನವನ್ನು ನಮ್ಮಲ್ಲೇ ಎಚ್ ಎಲ್ ಅಲ್ಲಿ ತಯಾರು ಮಾಡಲಿಕ್ಕೆ ಹದಿನೈದು ಸಾವಿರ ಕೋಟಿ ವೆಚ್ಚದಲ್ಲಿ ಭಾರತ ಮುಂದಾಗಿರೋದು. ಇಂಥ ಸಂದರ್ಭದಲ್ಲಿ ಎಚ್ ಎಲ್ ಅನ್ನು ಅದರ ಇಡೀಯದಾದಂಥ ಒಂದು ಕಟ್ಟುವಿಕೆಯನ್ನು, ಸ್ಥಾಪನೆಯನ್ನು, ಆ ಚಾರಿತ್ರಿಕ ಒಂದು ಘಟನೆಯನ್ನು ಕ ಸಂಪೂರ್ಣವಾಗಿ ನೆಹರು ಹೆಸರಿಗೆ ಜೋಡಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಅದು ನಿರಂತರ ಮಾಡ್ಕೊಳ್ತಾ ಇದೆ, ನಿರಂತರ ಮಾಡ್ಕೊಂಡು ಬರ್ತಾ ಇದೆ. ಚರಿತ್ರೆಯನ್ನು ತಿರುಚುವುದು, ಸತ್ಯವನ್ನು ತಿರುಚುವುದು, ಸುಳ್ಳಿನ ಸರಮಾಲೆಯನ್ನೇ ಚರಿತ್ರೆಯ ರೂಪದಲ್ಲಿ ಕೊಡುವುದು, ಇವೆಲ್ಲವೂ ನೆಹರು ಅವರ ಕೃಪಾಪೋಷಿತ ಮಂಡಳಿಯ ಕಾಣಿಕೆ. ಅದು ಹತ್ತೊಂಬತ್ತು ನಲವತ್ತ ಸ್ವಾತಂತ್ರ್ಯ ಸಿಕ್ಕಿ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಏನು ಸಿಕ್ಕಿತ್ತು ನೈನ್ಟೀನ್ ಫಾರ್ಟಿ ಸೆವೆನ್, ಆವಾಗ ಮೊದಲು ಮಾಡಿದ ಕೆಲಸವೇ ತನ್ನ ಇಡೀಯದಾದ ವಂಶಾವಳಿಯನ್ನು ತಿರುಚಿದ್ದು ಮತ್ತು ಈ ದೇಶದ ಸ್ವಾತಂತ್ರ್ಯ ಚಳುವಳದ ನಿಜ ಸ್ವರೂಪವನ್ನು, ನಿಜ ನೆಲೆಯನ್ನು ಸಂಪೂರ್ಣವಾಗಿ ತಿರುಚಿದ್ದು. ಇದು ನೆಹರು ಮಾಡಿದಂಥ ಬಹಳ ದೊಡ್ಡ ಪುಣ್ಯ ಕಾರ್ಯ ಭಾರತಕ್ಕೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಇಡೀಯದಾದ ಐತಿಹಾಸಿಕವಾದಂಥ ಎಲ್ಲ ಚಹರೆಗಳನ್ನು ಅದನ್ನು ಅವರ ಎಡಪಂಥೀಯ ಮತ್ತು ಈ ಮಾರ್ಕ್ಸ್ವಾದಿ ಚಸ್ಮಾದೊಳಗಡೆ ಅದನ್ನು ನೋಡುವ ಪ್ರಯತ್ನ ಮತ್ತು ಸನಾತನ ಭಾರತವನ್ನು ಸಂಪೂರ್ಣವಾಗಿ ನಾಶ ಮಾಡುವ ಪ್ರಯತ್ನ, ಪ್ರಾಚೀನ ಭಾರತವನ್ನು ಸಂಪೂರ್ಣವಾಗಿ ವಿವಸ್ತ್ರಗೊಳಿಸುವಂಥ, ವಿಕಾರಗೊಳಿಸುವಂಥ ಕೆಲಸವನ್ನು ಬಹಳ ಜತನದಿಂದ ನೆಹರು ಮಾಡಿದ್ದಾರೆ. ಆ ಕೆಲಸವನ್ನು ಈಗ ಬಿ ಜೆ ಪಿ ಇದ್ದು ಸರ್ಕಾರವು ಎಚ್ ಎಲ್ ಮಾಡಿದ್ದಲ್ಲ, ಯಾರೂ ಮಾಡಿದ್ದಲ್ಲ. ಮಾಜಿ ಪ್ರಧಾನಿ ನೆಹರು ಅವರು ಎಚ್ ಎಲ್ ಅನ್ನು ಬೆಂಗಳೂರಿನಲ್ಲಿ ಘಟಕ ಸ್ಥಾಪಿಸುವ ಕೆಲಸವನ್ನು ಸ್ಥಳೀಯರ ಸಾಮರ್ಥ್ಯಕ್ಕನುಗುಣವಾಗಿ ಮಾಡಿದ್ದಾರೆ ಅಂತ ಡಿ ಕೆ she ಅವರೇನೇ ಹೇಳಿದ್ದಾರೆ. ಇದು ಅತ್ಯಂತ ಅಪ್ರಬುದ್ಧ, ಅಚಾ ಅಚಾತ್ರ ಚಾರಿತ್ರಿಕ ಮತ್ತು ಅದು ಸತ್ಯಕ್ಕೆ ದೂರವಾದಂಥದ್ದು. ಹಾಗಾದರೆ ಎಚ್ ಎ ಎಲ್ಲಿನ ಹುಟ್ಟು ಹೇಗೆ? ಎರಡನೇ ಮಹಾಯುದ್ಧದಲ್ಲಿ ನಿಮಗೆ ಗೊತ್ತಿದೆ, ಚೈನಾದಲ್ಲಿ ಈ ಅಮೆರಿಕ ಮೂಲದ ಒಂದು ಕ್ಯಾಂಪ್ಕೋ ಏರ್ಕ್ರಾಫ್ಟ್ ಸ್ಥಾಪನೆ ಅಥವಾ ಏರ್ಕಾ ಏರ್ಕ್ರಾಫ್ಟ್ ತಯಾರಿಕಾ ಘಟಕ ಭಾಳ ಗಟ್ಟಿಯಾಗಿ ನಡೀತಾ ಇತ್ತು. ಜಪಾನು ಅದೇ ಘಟಕದ ಮೇಲೆ ಅಲ್ಲಿ ಬಾಂಬಿನ ದಾಳಿಯನ್ನು ಮಾಡ್ತದೆ, ಅದು ಅಲ್ಲಿ ತೊಂದರೆಗೊಳಗಾಗತ್ತೆ. ಆದ್ದರಿಂದ ಪಾಲ್ ಅನ್ನುವಂಥ ಅಮೆರಿಕ ಮೂಲದ ಈ ಸಂಸ್ಥೆಯ ಒಂದು ಮುಂಚೂಣಿಯಲ್ಲಿದ್ದ ಒಬ್ಬ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಸೈ ಸೈಂಟಿಸ್ಟು ಇದನ್ನು ಈ ಘಟಕ ಇನ್ನೂ ಚೈನಾದಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ಅದನ್ನು ಭಾರತದಲ್ಲಿ ನಿರ್ಮಾಣ ಮಾಡಿದರೆ ಹೇಗೆ, ಈ ಏರ್ಕ್ರಾಫ್ಟ್ ತಯಾರಿಕಾ ಸಂಸ್ಥೆಯನ್ನು, ಈ ಕಾರ್ಖಾನೆಯನ್ನು ಭಾರತಕ್ಕೆ ವರ್ಗಾಯಿಸಿದರೆ ಹೇಗೆ ಅಂಥೇಳಿ ಬ್ರಿಟಿಷರೊಟ್ಟಿಗೆ ಈ ಕ್ಯಾಂಪ್ಕೋ ಒಂದು ಮುಖ್ಯಸ್ಥ ಪಾಲ್ ಅವರು ಒಂದು ಮನವಿಯನ್ನು ಮಾಡ್ತಾರೆ. ಆಗ ಬ್ರಿಟಿಷರು ಅದನ್ನು ಒಪ್ಕೊಳ್ತಾರೆ. ಆದರೆ ಯಾರೂ ಕೂಡ ಅಲ್ಲಿ ಅದಕ್ಕೆ ಮುಂದಾಳತ್ವ ವಹಿಸುವುದಕ್ಕೆ ಬರುವುದಿಲ್ಲ. ಅದಕ್ಕೆ ಅಪಾರವಾದ ಹಣ, ವಿಸ್ತೃತವಾದ ಜಾಗ, ಸಾವಿರಾರು ಎಕರೆ ಜಾಗ, ಅಪಾರವಾದ ಹಣ ಇನ್ವೆಸ್ಟ್ಮೆಂಟು ಬೇಕಾಗತ್ತೆ. ಈ ಬ್ರಿಟಿಷರು ಒಪ್ಪಿಕೊಂಡರೂ ಕೂಡ ಯಾವುದೇ ಕಂಪನಿ ಶೇರ್ ಆಗಲಿಕ್ಕೆ ಅಥವಾ ಇನ್ವೆಸ್ಟ್ ಮಾಡಲಿಕ್ಕೆ ಮುಂದೆ ಬರುವುದಿಲ್ಲ. ಆವಾಗ ಏನಾಗುತ್ತೆ, ಈ ಅಮೆರಿಕ ಮೂಲದ ಪಾಲೆ ಅವರು ಸ್ವತಃ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದು ಆಗಿನ ಎಲ್ಲ ಸಂಸ್ಥಾನಗಳನ್ನು, ಅದು ಗ್ವಾಲಿಯರ್ ಇರ್ಬೋದು, ಬರೋಡಾ ಇರ್ಬೋದು, ಭಾವನಗರ ಇರ್ಬೋದು, ಇವೆಲ್ಲ ಸಂಸ್ಥಾನದ ಮಹಾರಾಜರುಗಳನ್ನು ಅವರು ಸಂಪರ್ಕ ಮಾಡ್ತಾರೆ. ಆದರೆ ಯಾರೂ ಒಪ್ಪುವುದಿಲ್ಲ, ಯಾರೂ ಇದಕ್ಕೆ ಜಾಗ ಕೊಡಲಿಕ್ಕೂ ಒಪ್ಪುವುದಿಲ್ಲ ಅಥವಾ ಇದಕ್ಕೆ ಯಾವುದೇ ರೀತಿಯಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೂ ಒಪ್ಪುವುದಿಲ್ಲ. ಆದರೆ ಇದರ ಮಧ್ಯೆ ಒಂದು ಕಥೆ ಆಗಿರುತ್ತೆ. ಈ ಪಾಲೆ ಅವರು ಗುಜರಾತಿನ ಒಂದು ಬಿಸ್ನೆಸ್ ಮ್ಯಾನ್ಗಳಾದಂಥ ವಾಲ್ಚಂದ್ ಮತ್ತು ಹೀರಾಚಂದ್ ಸಹೋದರರನ್ನು ಭೇಟಿ ಮಾಡ್ತಾರೆ. ಅವರು ಈ ಇವರ ಆಲೋಚನೆಗೆ ಬೆಂಗಾವಲಾಗಿ ನಿಲ್ಲಿಕ್ಕೆ ಒಪ್ಪುತ್ತಾರೆ. ಆದರೆ ಅವರು ಏಕಾಏಕಿಯಾಗಿ ಅವರು ಮಾಡಲಾರರು, ಇಷ್ಟು ಜಾಗ ಎಲ್ಲಿದೆ, ಇಷ್ಟು ಇನ್ವೆಸ್ಟ್ಮೆಂಟು, ಆದ್ದರಿಂದ ಹುಡುಕೋಣ ಅಂತೇಳಿ ಈ ವಾಲ್ಚಂದ್ ಮತ್ತು ಹೀರಾಚಂದ್, ಆಮೇಲೆ ಈ ಏರ್ಕ್ರಾಫ್ಟ್ ಸಂಸ್ಥೆಯ ಅಮೆರಿಕ ಮೂಲದ ಪಾಲೆ ಕ್ಯಾಂಪ್ಕೋ ಸಂಸ್ಥೆಯವರು, ಅವರು ಹುಡುಕ್ತಾ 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 ಎಲ್ಲ ರಾಜರನ್ನ ಮಹಾರಾಜರನ್ನ ಒಪ್ಪಿಸ್ತಾರೆ. ಮತ್ತು ಬ್ರಿಟಿಷ್ ಕಂಪನಿ ನೇರವಾಗಿ ಯಾವುದೇ ಇನ್ವೆಸ್ಟ್ಮೆಂಟಿಗೂ ರೆಡಿ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಕೊನೆಗೂ ಹತಾಶರಾಗಿ ಇವರು ಯಾರೂ ಒಪ್ಪುವುದಿಲ್ಲ, ಇನ್ನು ಕೊನೆ ಪ್ರಯತ್ನ ಅಂತಂದಾಗ ಮೈಸೂರು ಸಂಸ್ಥಾನಕ್ಕೆ ಬರ್ತಾರೆ ಈ ಪಾಲೆ ಮತ್ತು ಈ ವಾಲ್ಚಂದ್ ಹೀರಾಚಂದ್. ಅವರು ಆಗಿನ ಇಪ್ಪತ್ತೊಂದು ವರ್ಷದ ಜಯಚಾಮರಾಜೇಂದ್ರ ಒಡೆಯರ್ ಆವಾಗ ಆಳ್ವಿಕೆಯಲ್ಲಿರ್ತಾರೆ. ಅವರ ಮುಂದೆ ಈ ಒಂದು ಪ್ರಸ್ತಾಪವನ್ನು ಇಡ್ತಾರೆ. ಹೀಗೀಗಾಗಿದೆ, ಚೈನಾದಲ್ಲಿ ಅದನ್ನು ಮುಂದುವರಿಸಲಿಕ್ಕಾಗೋದಿಲ್ಲ, ಆದ್ದರಿಂದ ಚೈನಾದಿಂದ ಇದನ್ನು ಭಾರತಕ್ಕೆ ಏರ್ಕ್ರಾಫ್ಟ್ ಈ ಒಂದು ಘಟಕವನ್ನು ನಾವು ತರಬೇಕು ಅಂತ ಹೊರಟಿದ್ದೇವೆ, ಆದರೆ ಯಾರೂ ಇದಕ್ಕೆ ಮುಂದೆ ಬರ್ತಾ ಇಲ್ಲ, ಇದರ ರಿಕ್ವೈರ್ಮೆಂಟ್ಸ್ ಈ ಥರ ಇದೆ. ನೀವು ನಂಬಲಿಕ್ಕಿಲ್ಲ, ಇಪ್ಪತ್ತೊಂದು ವರ್ಷದ ಜಯಚಾಮರಾಜೇಂದ್ರ ಒಡೆಯರ್ ಭಾರತದ ಈ ನವಭಾರತ ಅಂತ ಏನು ಕರಿತೇವಲ್ಲ, ಇವತ್ತಿನ ಭಾರತ ಅಂತ ಏನು ಕರಿತೇವಲ್ಲ, ಇವತ್ತಿನ ಭಾರತದ ಬಹುತೇಕ ಅಭಿವೃದ್ಧಿಯ ಶಕೆಯ ಮೂಲ ಎಲ್ಲಿದೆ ಅಂದರೆ ಅದು ಮೈಸೂರು ಸಂಸ್ಥಾನದಲ್ಲಿ. ಬಹಳಷ್ಟು ಸಂಘ ಸಂಸ್ಥೆಗಳಿಗೆ ಮೈಸೂರು ಒಡೆಯರೇ ಅಸ್ತಿವಾರವನ್ನು ಹಾಕಿದ್ದು. ಮೈಸೂರು ಒಡೆಯರ ಮುಂದಾಲೋಚನೆ, ಭವಿಷ್ಯದ ಆಲೋಚನೆ, ಭವಿಷ್ಯದ ಭಾರತದ ಒಂದು ಕಲ್ಪನೆ ಯಾವ ರೀತಿಯಲ್ಲಿತ್ತು ಅನ್ನೋದಕ್ಕೆ ಒಂದು ಕರಾರುವಕ್ಕಾದಂಥ ಒಂದು ಸಾಕ್ಷಿ ಪ್ರಜ್ಞೆ ಏನಾದರೂ ಇದ್ದರೆ ಅದು HAL. ಇಪ್ಪತ್ತೊಂದು ವರ್ಷದ ಜಯಚಾಮರಾಜೇಂದ್ರ ಒಡೆಯರು ಕೇವಲ ಎಪ್ಪತ್ತೆರಡು ಗಂಟೆಗಳಲ್ಲಿ ಇದು ಭಾರತದ ಭವಿಷ್ಯ, ಈ ಒಂದು ಘಟಕವನ್ನು ನಾವು ಸ್ಥಾಪಿಸುವುದು ಅಂತಂದರೆ ಭಾರತದ ಭವಿಷ್ಯಕ್ಕೆ ನಾವು ಕೊಟ್ಟ ಒಂದು ಮಹಾನ್ ಕೊಡುಗೆ ಇದು, ಆದ್ದರಿಂದ ನಾವಿದನ್ನು ಮಾಡ್ತೇವೆ ಅಂತಂದರು. ಬೆಂಗಳೂರಿನ ದೊಮ್ಮಲೂರಿನ ಪ್ರದೇಶದಲ್ಲಿ ಏಳ್ನೂರು ಎಕರೆಯನ್ನು ಫ್ರೀಯಾಗಿ ಕೊಟ್ಟರು. ಅದರ ಜೊತೆಗೆ ಇಪ್ಪತ್ತೈದು ಲಕ್ಷವನ್ನು ಶೇರ್ ರೂಪದಲ್ಲಿ ತಕ್ಷಣ ಆ ಸಮ ಪಾಲೆ ಮತ್ತು ಈ ವಾಲ್ಚಂದ್ ಹೀರಾಚಂದ್ ಅವರಿಗೆ ಒಪ್ಪಿಸ್ತಾರೆ. ಈ ಮೂಲಕ ಹತ್ತೊಂಬತ್ತು ನೂರ ನಲವತ್ತೊಂದು ಜನವರಿಯ ಕೊನೆಯ ವಾರದಲ್ಲಿ ಈ ಇದು ತೀರ್ಮಾನ ಮಾಡಿ ಮೊದಲು ಅಲ್ಲಿ ಏರ್ ಸ್ಟ್ರಿಪ್ ಮಾಡ್ತಾರೆ, ಮತ್ತೆ ಬಿಲ್ಡಿಂಗ್ಗಳು ಆರಂಭ ಆಗ್ತವೆ. ಈ ಆರಂಭ ಆಗುವಂಥ ಇದನ್ನು ನಲವತ್ತರ ದಶಕದಲ್ಲಿ ಇಂಥ ಒಂದು ದೂರದರ್ಶಿತ್ವದಲ್ಲಿ ಕೊಡುಗೈ ದಾನಿಯಾಗಿ ಏಳ್ನೂರು ಎಕರೆ ಜಮೀನು, ಇಪ್ಪತ್ತೈದು ಲಕ್ಷ ಆ ಕಾಲದಲ್ಲಿ. ಆದರೆ ಇವತ್ತಿನ ಮೌಲ್ಯವನ್ನು ನೀವು ಲೆಕ್ಕ ಹಾಕಿದರೆ ನೀವು ಅದನ್ನು ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅದ್ಭುತವಾದಂಥ HAL ಸಂಸ್ಥೆಯನ್ನು ಇವತ್ತಿನ ಫಿಫ್ತ್ ಜನ್ರೇಷನ್ ಫೈಟರ್ ಜೆಟ್ಟನ್ನು ನಿರ್ಮಾಣ ಮಾಡುವಂಥ ಈಗಾಗಲೇ ಹಲವಾರು ಏರ್ಕ್ರಾಫ್ಟು, ಹೆಲಿಕಾಪ್ಟ್ರು, ಏರ್ ಡಿಫೆನ್ಸಿನ ಸಿಸ್ಟಮ್ಮು, ಆಕಾಶದ ಎಲ್ಲವನ್ನ ಡಿ ಆರ್ ಡಿ ಒದಲ್ಲಿ ಮಾಡುವಂಥ ಕೆಲಸವನ್ನು HAL ಇವತ್ತೇನು ಮಾಡ್ತಾ ಇದೆ, ಅದಕ್ಕೆ ಅಸ್ತಿವಾರ ಹಾಕಿದವರು ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡದ ಹೆಮ್ಮೆಯ ಚಾರಿತ್ರಿಕವಾದಂಥ ಸಾಧನೆಯ ಸರದಾರಿಕೆಯ ಒಂದು ಶ್ರೇಯಸ್ಸನ್ನು ಹೊಂದಿದಂಥ ಮೈಸೂರು ಒಡೆಯರು ಜಯಚಾಮರಾಜೇಂದ್ರ ಒಡೆಯರು. ಇಪ್ಪತ್ತೊಂದು ವರ್ಷ ಆದರೆ ಅವರ ಆಲೋಚನೆ ಎಂಥ ಅದ್ಭುತ ಅನ್ನೋದನ್ನು ನಾವು ಗಮನಿಸಬೇಕು.
ನಲವತ್ತೊಂದರಲ್ಲಿ ಆರಂಭ ಆಗತ್ತೆ. ಅದೇ ಆರಂಭ ಆದಂಥ ತಕ್ಷಣ ಎರಡನೇ ಮಹಾಯುದ್ಧದ ಸಮಯ ಎಪ್ಪತ್ನಾಲ್ಕು ವಲ್ಟಿ ಅಟಾಕ್ ಬಾಂಬ್ಸು, ಮೂವತ್ತೊಂದು ಹಾರ್ಲೆ ಪಿ ಸಿ ಫೈವ್ ಟ್ರೈನರ್ಸು, ನಲವತ್ತೆಂಟು ಕರ್ಟಿಸ್ ಹಾಕ್ ಫೈಟರ್ಸ್ಗೆ ತಕ್ಷಣ ಆರ್ಡರ್ ಬರ್ತದೆ. ನಲವತ್ತೆರಡರಲ್ಲಿ ನಮಗಿದನ್ನು ಡೆಲಿವರಿ ಮಾಡಿ ಅಂಥೇಳಿ ಆರ್ಡ್ರ್ ಕೂಡ ಬರ್ತದೆ. ಅಲ್ಲಿಂದ ಅದು ಎಷ್ಟು ಉಜ್ವಲವಾಗಿ ಬೆಳೆತು ಅಂತಂದರೆ ಅದರ ಬಗ್ಗೆ ನಾವೇನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಈಗಾಗಲೇ ಜಯ ನಮ್ಮ ತೇಜಸ್ವಿ ಸೂರ್ಯ ಕೂಡ ಸಂಸತ್ತಿನಲ್ಲಿ ಎಲ್ಲವೂ ನೆಹರು ಪ್ರಣೀತ ಅನ್ನುವಂಥ ಒಂದು ಸುಳ್ಳು ವ್ಯಾಖ್ಯಾನ, ಅಚಾತ್ರ ಚಾರಿತ್ರಿಕವಾದಂಥದ್ದು, ಮತ್ತು ಎಲ್ಲ ಸುಳ್ಳುಗಳ ಈ ಒಂದು ವರ್ತಮಾನದಲ್ಲಿ ಸೃಷ್ಟಿಸುವ ಕಾಂಗ್ರೆಸ್ಸಿನ ಈ ಒಂದು ಏನು ದುಷ್ಟತನವನ್ನು ಅವರು ಬಯಲಿಗೆ ಎಳೆದಿದ್ರು. ಅದು ನಿಮ್ಮ ಗಮನಕ್ಕೆ ಇದೆ. ಅದು ಇಸ್ರೋ ಇರ್ಬೋದು, D R D O, H A L, C I S R ಎಲ್ಲದಕ್ಕೂ ನೆಹರು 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 ಅಂತ ಹೇಳುವಂಥ ಈ ಇದನ್ನು ಸ್ಥಳೀಯರ ಕೊಡುಗೈ ದಾನವನ್ನು, ಸ್ಥಳೀಯರ ಮುಂದಾಲೋಚನೆಯನ್ನು, ಸ್ಥಳೀಯರ ಒಂದು ಶ್ರಮ, ಚ ಸ್ಥಳೀಯರ ತ್ಯಾಗ, ಸ್ಥಳೀಯರ ಒಂದು ದಾನ, ಈ ಯಾವ ಪ್ರಜ್ಞೆಯನ್ನು ಕಾಂಗ್ರೆಸ್ಸು ಇತಿಹಾಸದಲ್ಲಿ ದಾಖಲಿಸಿಲ್ಲ. ಅದು ಎಲ್ಲವನ್ನೂ ನೆಹರು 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 ಅಂತಲೇ. ಯಾಕೆಂತಂದರೆ ಸ್ವತಂತ್ರ ಪೂರ್ವದಲ್ಲಿ ಇದು ನಡೆದಂಥದ್ದು, ಹತ್ತೊಂಬತ್ತು ನಲವತ್ತೊಂದರಲ್ಲಿ ನಡೆದಂಥದ್ದು, ನಲವತ್ತೇಳರಲ್ಲಿ ಸ್ವಾತಂತ್ರ್ಯ. ನೆಹರು ಹೇಗೆ ಕಟ್ಟಿದ್ದಿದು, ನೆಹರು ಅವರಿಗೆ ಹೇಗೆ ನೀವು ಇದನ್ನು ಒಪ್ಪಿಸ್ತೀರಿ, ಈ ಪ್ರಶ್ನೆ ಕೇಳಬೇಕಲ್ಲ. ಇಂಥ ಒಂದು ದರಿದ್ರತನ, ಇಂಥ ಒಂದು ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಇದು ಕಾಂಗ್ರೆಸ್ಸಿನ ಇತಿಹಾಸ ಅಂತ. ಹಾಗಾಗಿ ಈ ಎಚ್ ಎಲ್ ಅನ್ನು ನಿಮಗೆ ಅದರ ಇತಿಹಾಸವನ್ನು ಇವತ್ತು ಹೇಳುವ ಮೂಲಕ ನಾವು ಮತ್ತೆ ಮೊದ ಮೂಲತಃ ಕರ್ನಾಟಕದಲ್ಲಿ ಈ ಜಯಚಾಮರಾಜೇಂದ್ರ ಒಡೆಯರು ಅಂತಲ್ಲ, ನಾಲ್ವಡಿಯವರು ಅಂತಲ್ಲ, ಕೃಷ್ಣ ಅಮ್ಮಣ್ಣಿ ಅಂತಲ್ಲ, ಪ್ರತಿ ಒಬ್ಬರು ಮೈಸೂರು ಸಂಸ್ಥಾನದ ಏನು ಕೊಡುಗೆ ಇದೆ ಅದು ರಾಷ್ಟ್ರಮಟ್ಟದ್ದು, ಜಗದ್ವ್ಯಾಪಿಯಾಗಿ ಇವತ್ತು ದಾಖಲಾಗುವಂಥದ್ದು. ಆದರೆ ಕರ್ನಾಟಕದ ರಾಜ್ಯಕ್ಕಂತೂ ಬೆಳಕು, ನೀರು ಎಲ್ಲ ಪ್ರಜಾಪ್ರಭುತ್ವದ ಮೂಲ ನೆಲೆ ಇದ್ದದ್ದೇ ಮೈಸೂರು ಸಂಸ್ಥಾನದಲ್ಲಿ. ಅಂಥ ಒಂದು ಶ್ರೇಯಸ್ಕರವಾದಂಥ ಕೆಲಸ ಮಾಡಿದವರ ಒಂದು ಯಾವ ನಿಕೃಷ್ಟ ಪ್ರಜ್ಞೆಯಿಂದ ಕಾಂಗ್ರೆಸ್ ನೋಡ್ತಾ ಇದೆ ಅಂತಂದರೆ, ಒಂದು ಮೈಸೂರಿನ ಏರ್ಪೋರ್ಟಿಗೆ, ನಿಜವಾಗಿ ಹೇಳಬೇಕು ಅಂತಂದರೆ ಬೆಂಗಳೂರಿನ ಏರ್ಪೋರ್ಟಿಗೆ ಅವರ ಹೆಸರಿಡಬೇಕಿತ್ತು. ಎಲ್ಲ ಕಡೆ ಮೈಸೂರು ಸಂಸ್ಥಾನಕ್ಕೆ, ಮೈಸೂರು ಮಹಾರಾಜರಿಗೆ ನಿರಂತರವಾಗಿ ಅವಮಾನ ಮತ್ತು ಅನ್ಯಾಯ ಮಾಡ್ಕೊಂಡು ಬಂದಂಥ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ಸು.
ಅದು ಸಂಪೂರ್ಣ ಜಾತಿ ರಾಜಕೀಯ ಮಾಡ್ತಾ ಇದೆ, ಸಂಪೂರ್ಣವಾಗಿ ನೆಹರು ಹೆಸರಿಗೆ ಅದನ್ನು ಅಂಟಿಸುವ ಕೆಲಸ ಮಾಡ್ತಾ ಇದೆ ವಿನಃ ನಮ್ಮದೇ ದ ರಾಜ್ಯ, ನಮ್ಮ ರಾಜ್ಯದಂಥ ಒಂದು ಮಹಾರಾಜರು ಇಂಥ ಒಂದು ವಿಶ್ವವಿಖ್ಯಾತವಾದಂಥ ಎಚ್ ಎಲ್ ಕಟ್ಟಿದವರು, ಇಂಥ ಹಲವಾರು ಸಂಸ್ಥೆಗೆ ಅವರ ಅವರು ಅಸ್ತಿವಾರ ಹಾಕಿದವರು. ಆದರೆ ಕಾಂಗ್ರೆಸ್ ನಿರಂತರವಾಗಿ ಮೈಸೂರು ಮಹಾರಾಜರಿಗೆ ಅನ್ಯಾಯವನ್ನೇ ಮಾಡ್ತಾ ಇದೆ, ಅವಮಾನವನ್ನು ಮಾಡ್ತಾ ಇದೆ, ಉಪೇಕ್ಷೆಯನ್ನು ಮಾಡ್ತಾ ಇದೆ, ತಿರಸ್ಕಾರ ಮಾಡ್ತಾ ಇದೆ. ಆ ತಿರಸ್ಕಾರದ ಒಟ್ಟು ಅಗ್ನಿ ಇವತ್ತು ಕರ್ನಾಟಕದ ಒಂದು ಕನ್ನಡಿಗರ ಎದೆಯಲ್ಲಿ ಅದು ಹೊತ್ತಿ ಉರಿತಾ ಇದೆ. ಯಾಕೆಂತಂದರೆ ಕರ್ನಾಟಕದಲ್ಲಿ ಮಹಾರಾಜರಿಗೆ ಅವರದೇ ಆದಂಥ ಒಂದು ಬಹಳ ದೊಡ್ಡ ಸ್ಥಾನಮಾನ, ಗೌರವ ಜನತೆ ಕೊಟ್ಟಿದ್ದಾರೆ, ಅದನ್ನು ಇವತ್ತೂ ಸ್ಮರಿಸ್ತಾರೆ. ಆದರೆ ಕಾಂಗ್ರೆಸ್ಸಿಗೆ ಅದರ ಸ್ಮರಣೆ ಇಲ್ಲ, ಬುದ್ಧಿದೋಷ, ನೆನಪಿನ ದೋಷ. ಅದಕ್ಕೆ ಡಿ ಕೆ ಶಿವಕುಮಾರರ ಮಾತು ವರ್ತಮಾನದ ಸಾಕ್ಷಿ. ನಮಸ್ತೆ.